ಆತ್ಮೀಯರೇ, ತಮ್ಮೆಲ್ಲರಿಗೆ ನಮಸ್ಕಾರಗಳು. ಜಗತ್ತಿನ ಶ್ರೀಮಂತ ಹೂಡಿಕೆಗಾರ, ತನ್ನ ಗಳಿಕೆಯಲ್ಲಿ ಅತಿ ಹೆಚ್ಚು ದಾನವನ್ನು ಮಾಡಿ ಸಮಾಜಕ್ಕೆ ಅರ್ಪಿಸಿರುವಂತಹ ಶ್ರೇಷ್ಠ ಶ್ರೀಮಂತ ವ್ಯಕ್ತಿಗಳಲ್ಲಿ ಅವರು ಕೂಡ ಒಬ್ಬರು. ಅವರ ವ್ಯಕ್ತಿತ್ವವನ್ನು ನೋಡೋದಾದರೆ, ತನ್ನ ಕಂಪನಿಯ ವಾರಸುದಾರರನ್ನು ತನ್ನ ರಕ್ತ ಸಂಬಂಧಗಳಿಗೆ ಕೊಡದೆ, ರಕ್ತ ಸಂಬಂಧವನ್ನು ಬಿಟ್ಟು ಅನ್ಯ ಒಬ್ಬ ವ್ಯಕ್ತಿಗೆ ಅದರ ಮಾಲೀಕನನ್ನಾಗಿ ಮಾಡಿರುವಂತಹ ವ್ಯಕ್ತಿತ್ವ, ಅವರು ಹೇಳಿರುವಂತಹ ಒಂದೊಂದು ಸಂದೇಶಗಳು, ಅವರು ಬದುಕಿರುವಂತಹ ಒಂದೊಂದು ಪರಿಪಾಠಗಳು ನಮಗೆ ಸ್ಫೂರ್ತಿಯಾಗಬಹುದು. ನಾವು ನಮ್ಮ ಕುಟುಂಬ, ನಮ್ಮ ರಕ್ತ ಸಂಬಂಧಿಕರು ಅನ್ನುವಂಥ ವಿಚಾರದಲ್ಲಿದ್ದೇವೆ. ಯಾವುದೇ ಒಂದು ಕಂಪನಿಯನ್ನು ಪ್ರಾರಂಭ ಮಾಡಿದರೆ ಅದನ್ನು ಮುಂದೆ ರಕ್ತ ಸಂಬಂಧಿಕರಿಗೆ, ಕಂಪನಿ ಅಂದರೆ ಕಂಪನಿಯಲ್ಲ, ಸಂಸ್ಥೆಗಳಾಗಿರಬಹುದು, ಸಂಘಗಳಾಗಿರಬಹುದು, ಅಥವಾ ಇನ್ನಿತರ ಯಾವುದೇ ಸಮಾಜದ ಧಾರ್ಮಿಕವಾಗಿರ್ತಕ್ಕಂಥ ಕಾರ್ಯಗಳಿರಬಹುದು. ಯಾರಲ್ಲಿ ಅಂತಹ ವ್ಯಕ್ತಿತ್ವ ಇರುತ್ತೋ ಅಂಥವರನ್ನು ಮಾತ್ರ ಗುರುತಿಸಿದಾಗ ಮಾತ್ರ ಆ ಸಂಸ್ಥೆ, ಆ ಸಂಘ, ಆ ಒಂದು ಕಂಪನಿ ಮುಂದುವರೆದು ಬೆಳೆಯಲಿಕ್ಕೆ ಕಾರಣ ಆಗತ್ತೆ ಅನ್ನೋದಕ್ಕೆ ವಾರೆನ್ ಬಫೆಟ್ ವಾರೆನ್ ಬಫೆಟ್ ತೊಂಬತ್ತೈದು ವರ್ಷಗಳ ಜೀವನವನ್ನು ಸಾಗಿಸಿದಂಥವರು. ಈ ಬರುವ ವರ್ಷಕ್ಕೆ ತನ್ನ ಕಂಪನಿಗೆ ವಿದಾಯವನ್ನು ಹೇಳಿ ಮತ್ತೊಬ್ಬರನ್ನ ಆ ಒಂದು ಪಟ್ಟಕ್ಕೆ ನಿಲ್ಲಿಸಿರುವಂತಹ ವ್ಯಕ್ತಿತ್ವ. ತಮ್ಮ ತೊಂಬತ್ನಾಲ್ಕನೆಯ ತೊಂಬತ್ತೈದನೆಯ ವಯಸ್ಸಿನಲ್ಲಿ ಅವರು ಬರೆದಿರುವಂತಹ ಕೊನೆಯ ಪತ್ರ. ಆ ಪತ್ರ ಎಂತಹ ವಿಚಾರ ಇದೆ ಅಂತಂದರೆ, ನಾನು ಈ ವಯೋಸಹಜ ಕಾರಣಗಳಿಂದ ನನ್ನ ಷೇರುಪೇಟೆಯ ಕಂಪನಿಗೆ ವಿದಾಯವನ್ನ ಹೇಳ್ತಾ ಇದ್ದೇನೆ. ಈ ವಿದಾಯವನ್ನ ಹೇಳೋಕ್ಕಿಂತ ಪೂರ್ವದಲ್ಲೇ ಒಂದು ಪತ್ರವನ್ನ, ಪ್ರತಿ ವರ್ಷವೂ ಒಂದು ಪತ್ರವನ್ನ ಬರೆಯುವಂತಹವರು. ಅವರು ಹೇಳ್ತಾ ಇದ್ದಾರೆ, ಹಳೆಯ ಪ್ರಮಾದಗಳನ್ನೇ ನೆನಪಿಸಿಕೊಂಡು ಕೊರಗ್ತಾ ಕೂತ್ಕೊಳ್ಬೇಡಿ, ಅವುಗಳಿಂದ ಕಲಿತ ಪಾಠವನ್ನ ಮುಂದುವರಿಸಬೇಡಿ, ಹೊಸದಾಗಿರ್ತಕ್ಕಂತಹ ಪಾಠಕ್ಕೆ ಅಣಿಯಾಗ್ರಿ ಅಂತ. ಹಣ ಅಥವಾ ಖ್ಯಾತಿಗಿಂತಲೂ ದಯೆ, ಸೌಜನ್ಯ, ಸಮಗ್ರತೆಯ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳುವುದು ನಿಮ್ಮ ವ್ಯಕ್ತಿತ್ವಕ್ಕೆ ಹಿಡಿದ ಕನ್ನಡಿಯಾಗತ್ತೆ. ನಿಜವಾದ ಯಶಸ್ಸು ಅಂತಂದ್ರೆ ಸಾವಿರಾರು ಜನರಿಗೆ ಸಹಾಯ ಮಾಡುವುದರಿಂದ ಸಿಗುತ್ತದೆಯೇ ಹೊರತು ಅಧಿಕಾರದ ಹಿಂದೆ ಬೀಳುವುದರಿಂದ ಅಲ್ಲ. ನಿಮಗೆ ಸಿಗುವಂತಹ ಶ್ರದ್ಧಾಂಜಲಿ, ನುಡಿ ನಮನಗಳು ಹೇಗೆ ಇರಬೇಕು ಎಂದು ಭಾವಿಸಿಕೊಳ್ಳಿ ಹಾಗೂ ಅದಕ್ಕೆ ಸಂಬಂಧಪಟ್ಟಂತೆ ಪೂರ್ವ ಸಿದ್ಧತೆಯನ್ನು ಮಾಡಿ.
ನನ್ನ ಆತ್ಮೀಯ ಷೇರುದಾರರೇ, ನಾನಿನ್ನು ಬರ್ಕ್ಶೈರ್ನ ವಾರ್ಷಿಕ ವರದಿಯನ್ನು ಓದೋದಿಲ್ಲ ಅಥವಾ ಸುದೀರ್ಘವಾದ ಸಭೆಯಲ್ಲಿ ಮಾತನಾಡೋದಿಲ್ಲ. ಬ್ರಿಟಿಷರು ಹೇಳುವಂತೆ I am going quiet, ಸದ್ದಿಲ್ಲದೆ ಹೋಗ್ತಾ ಇದ್ದೇನೆ ಎನ್ನುವಂತಹ ಪತ್ರವನ್ನು ಬರೆದಿದ್ದಾರೆ. ಇಂತಹ ಪತ್ರವನ್ನು ಬರೆದಿರುವಂತಹ ವಾರೆನ್ ಬಫೆಟ್ ಅವರಿಂದ ನಾವು ಕಲಿತುಕೊಳ್ಬೇಕಾಗಿರ್ತಕ್ಕಂತಹ, ನಮ್ಮ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಬೇಕಾಗಿರ್ತಕ್ಕಂತಹ ಕೆಲವೊಂದಿಷ್ಟು ಅಂಶಗಳನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ವಾರೆನ್ ಬಫೆಟ್ ಅವರಿಗೆ ಮಾರ್ಗದರ್ಶಕರು ಯಾರು ಅಂತಂದರೆ, ಅವರಿಗಿಂತಲೂ ಅಧಿಕಾರ, ಆಸ್ತಿ, ಅಂತಸ್ತು, ಜ್ಞಾನ, ಪಾಂಡಿತ್ಯವನ್ನೇ ಹೊಂದಿಕೊಂಡಿರುವಂತಹ ಜನರ ಜೊತೆಗೆ ನಿಮ್ಮ ಸ್ನೇಹವನ್ನು ಬೆಳೆಸಿ, ಅವರೊಂದಿಗೆ ಉತ್ತಮ ಒಡನಾಟವನ್ನು ಇಟ್ಕೊಳ್ಳಿ. ಅವರ ವ್ಯಕ್ತಿತ್ವವನ್ನು, ಅವರ ಭಾವನೆಗಳನ್ನು, ಅವರ ಚಿಂತನೆಗಳನ್ನು ಅಥವಾ ಅವರೊಂದಿಗೆ ಯಾವತ್ತಿಗೂ ತತ್ವಗಳು, ಭಿನ್ನಾಭಿಪ್ರಾಯಗಳು ಇದ್ರೂ ಕೂಡ ಅವುಗಳೊಂದಿಗೆ ಕಾದಾಡಬೇಡಿ. ಸ್ನೇಹಪೂರ್ವಕವಾಗಿ ಅವುಗಳನ್ನು ಗೌರವಿಸಿ. ಅವರು ತಮ್ಮ ಸಿದ್ಧಾಂತವನ್ನು ಮಂಡಿಸಲಿ, ನಾವು ನಮ್ಮ ಸಿದ್ಧಾಂತವನ್ನು ಮಂಡಿಸಬೇಕು ಎನ್ನುವಂಥ ವಿಚಾರವನ್ನು ಹೇಳ್ತಾ ಇದ್ದಾರೆ. ಇಂತಹ ಒಂದು ಬಹುಮುಖ್ಯವಾಗಿರ್ತಕ್ಕಂತಹ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥವರು ಮೂರು ಜನ ಮಕ್ಕಳ ಬಗ್ಗೆ ಏನು ಹೇಳ್ತಾರೆ ಅಂತಂದರೆ, ಅವರಿಗೆ ನನ್ನ ಕಂಪನಿಯ ಅವರ ಪ್ರತಿಷ್ಠಾನಕ್ಕೆ ನಾನು ನನ್ನ ಜೀವಮಾನದ ಕೊಡುಗೆಯನ್ನು ನೀಡಿದ್ದೇನೆ, ನೀಡುವಂತಹ ಉದ್ದೇಶವನ್ನು ಇಟ್ಕೊಂಡಿದ್ದೇನೆ. ಆದರೆ ಆ ಕಂಪನಿಯ ಮಾಲೀಕರನ್ನಾಗಿ ಅವರನ್ನು ಮಾಡೋದಿಲ್ಲ. ಅವರು ಸಮಾಜದ ಸುಧಾರಣೆಗಾಗಿ, ಸಮಾಜಕ್ಕಾಗಿ ಗಂಟೆಗಟ್ಟಲೆ ಗಂಟೆಗಟ್ಟಲೆ ದುಡಿತಾ ಇದ್ದಾರೆ. ಅವರು ಸಮಾಜಕ್ಕೆ ಒಳ್ಳೆಯದನ್ನೇ ಮಾಡ್ತಾರೆ ಎನ್ನುವಂಥ ವ್ಯಕ್ತಿತ್ವ. ಆದರೆ ಗ್ರೇಟ್ ಗೇರ್ ಎನ್ನುವಂತಹ ವ್ಯಕ್ತಿಯವರನ್ನು, ಗ್ರೇಟ್ ಅಬೆಲ್ ಎನ್ನುವಂಥವರನ್ನು ತಮ್ಮ ಕಂಪನಿಯ ವಾರಸುದಾರರನ್ನಾಗಿ ಮಾಡಿ ಇವತ್ತು ಇಳಿದಿದ್ದಾರೆ. ಒಂದು ಕಂಪನಿ ಬೆಳಿಬೇಕಾದ್ರೆ ಅದರಲ್ಲಿ ಪ್ರಾಮಾಣಿಕತೆಯ ಸಂದೇಶಗಳಿರಬೇಕು, ಉತ್ತಮ ಆಲೋಚನೆಯನ್ನು ಹೊಂದಿರಬೇಕು, ಉತ್ತಮ ಮುಂದಾಲೋಚನೆಯ ಚಿಂತನೆಯಲ್ಲಿ ಆತ ತೊಡಗಿರಬೇಕು ಮತ್ತು ಕೆಲಸದಲ್ಲಿ ಅಷ್ಟೇ ನಿಷ್ಠೆಯಿಂದ ಹಗಲಿರಳು ದುಡಿತಾ ಇರಬೇಕು ಎನ್ನುವಂಥದ್ದು ಅವರ ವಿಚಾರ.
ತಮ್ಮ ಕಂಪನಿಯ ಷೇರುಗಳಲ್ಲಿ ಸುಮಾರು ಅರವತ್ತು ವರ್ಷಗಳ ಇತಿಹಾಸದಲ್ಲಿ ಕಂಪನಿಯ ಷೇರು ಮೂರು ಸಲ ಮಾತ್ರ ಶೇಕಡ ಐವತ್ತಕ್ಕೆ ಇಳಿದಿದೆ. ಅವರು ತಮ್ಮ ಕಂಪನಿಯಲ್ಲಿ ಆಗಿರುವಂತಹ ಬದಲಾವಣೆಗಳನ್ನು, ಗಳಿಸಿರುವಂತಹ ಆಸ್ತಿಯಲ್ಲಿ ಸುಮಾರು ಅರವತ್ತು ಶತಕೋಟಿ ಡಾಲರ್ನಷ್ಟು ದಾನವನ್ನು ಮಾಡಿದ್ದಾರೆ ಸಮಾಜಕ್ಕಾಗಿ. ನೂರರಲ್ಲಿ ಅರವತ್ತರಷ್ಟು ದಾನ ಮಾಡೋದು ಅಂತಂದರೆ ಸಾಮಾನ್ಯವಾಗಿರ್ತಕ್ಕಂಥ ಮಾತಲ್ಲ. ಇಂತಹ ಒಬ್ಬ ವ್ಯಕ್ತಿತ್ವ ನಮ್ಮ ರೂಪಾಯಿ ಲೆಕ್ಕದಲ್ಲಿ ಹೇಳಬೇಕಂತಂದ್ರೆ ಐದು ಲಕ್ಷದ ಮೂವತ್ತ್ನಾಲ್ಕು ಸಾವಿರ ಕೋಟಿ ಅಂದರೆ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ. ನೀವು ಎಷ್ಟು ಸಮಾಜಕ್ಕೆ ಕೊಡ್ತೀರೋ ಅಷ್ಟು ಸಮಾಜ ನಿಮ್ಮನ್ನ ನಿಮ್ಮನ್ನ ಗೌರವಿಸತ್ತೆ, ಬೆಳೆಸತ್ತೆ. ಅದಕ್ಕೆ ಸರ್ವಜ್ಞನವರು ಒಂದು ಮಾತು ಹೇಳ್ತಾ ಇದ್ದಾರೆ, ಕೊಟ್ಟದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ, ಕೊಟ್ಟದ್ದು ಕೆಟ್ಟಿತ್ತಿರಬೇಡ, ಅದು ಮುಂದೆ ಕಟ್ಟಿಹುದು ಬುದ್ಧಿ ಸರ್ವಜ್ಞ. ಇಂತಹ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥವರು ವಾರೆನ್ ಬಫೆಟ್. ಇಂಥವರ ಬದುಕಿನ ಸಂದೇಶಗಳು, ಇವರ ಸಾಧನೆಯ ಚಿಂತನೆಗಳು, ಅವರ ಬಗ್ಗೆ ನಾವು ಕಲಿಯಬೇಕಾದಂತಹ ಪಾಠಗಳು ಇನ್ನೂ ಅನೇಕ ಇದ್ದಾವೆ. ಅಂತಹ ಒಂದು ವಿಚಾರವನ್ನು ನಾವು ನೀವೆಲ್ಲರ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳಲಿಕ್ಕೆ, ಬದುಕಿಗೆ ಹಣ ಮುಖ್ಯ ಅಲ್ಲ, ಬದುಕಿಗೆ ಹಣ ಮುಖ್ಯ ಅಲ್ಲ, ಒಳ್ಳೆಯ ವ್ಯಕ್ತಿತ್ವ ಮುಖ್ಯ. ಬದುಕಿನಲ್ಲಿ ಅವಮಾನಗಳಾಗ್ತವೆ, ಬದುಕಿನಲ್ಲಿ ಅನೇಕ ರೀತಿಯ ಘಟನೆಗಳಲ್ಲಿ.